Hi hello, welcome back to my YouTube channel. So ಇಷ್ಟು ದಿನದಿಂದ ನಾನು ವೀಡಿಯೋಸ್ ಮಾಡ್ತಾ ಇರಲಿಲ್ಲ, ಹಾಗಾಗಿ ಇವತ್ತು ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ನಾನು ಯಾಕೆ ಇಷ್ಟು ದಿನದಿಂದ ಮಾಡಿಲ್ಲ ಅಂತ ಎಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ಇವಾಗ ನೀವಿಲ್ಲೇನು ಪಪ್ಪೀಸ್ ನೋಡ್ತಾ ಇದ್ದೀರಾ, ಇದು ಬ್ಲ್ಯಾಕಿ ಬ್ರೌನಿ. ನಮ್ಮ ಮನೇಲಿ ಎರಡು ನಾಯಿ ಮರಿಗಳಿದ್ದಾವೆ. ಮಾನವನಿಗಿಂತ ಪ್ರಾಣಿಗಳೇ ಮೇಲು. ಯಾಕಂತಂದರೆ ಮನುಷ್ಯಂಗೆ ಎಷ್ಟೇ ಮಾಡಿದ್ರು ಯಾವತ್ತೂ ನಾವು ಮಾಡಿದ್ರು ಅಂತ ನೆನೆಸ್ಕೊಳ್ಳಲ್ಲ. ಸೊ ಹಾಗಾಗಿ ಪ್ರಾಣಿಗಳೇ ಮೇಲು ಎಲ್ಲದಕ್ಕಿಂತ. ಪ್ರಾಣಿಗೆ ಒಂದೊತ್ತು ಊಟ ಹಾಕಿದ್ರೂ ಅದೆಷ್ಟು ನಿಯತ್ತಾಗಿರುತ್ತೆ. ಮನುಷ್ಯಂಗೆ ನೀವು ಎಷ್ಟೇ ಮಾಡಿದ್ರೂ ಅವ್ರು ಯಾವತ್ತೂ ನಿಯತ್ತಾಗಿರಲ್ಲ. ಸೊ ಹಾಗಾಗಿ ಪ್ರಾಣಿಗಳೇ ಮೇಲು ಮಾನವನಿಗಿಂತ. ಇವಾಗ ನಾನು ಅಣ್ಣಗೆ ಇಂಜೆಕ್ಷನ್ ಹಾಕ್ತಾಯಿದ್ದೀನಿ. ಸೊ ಅಣ್ಣಗೆ ಕೆಲಸ ಮಾಡ್ಬೇಕಾದ್ರೆ ಕಟ್ಟಿಂಗ್ ಮಿಷಿನು ಎದೆ ಹತ್ರ ಬಿದ್ದು ಸ್ವಲ್ಪ ಜಾಸ್ತಿ ಡೀಪ್ ಹೋಗಿ ಕಟ್ಟಾಗಿಬಿಟ್ಟಿತ್ತು. ಅವರಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗಿ ಸ್ಟಿಚ್ ಮಾಡಿಸ್ಕೊಂಬಂದಿದ್ರು, ಬಟ್ ಅಲ್ಲಿ ನೀಟಾಗಿ ಸ್ಟಿಚ್ ಮಾಡಿಸಿರ್ಲಿಲ್ಲ. ಮತ್ತು ತಿರ್ಗಾ ನಮ್ಮ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ನೀಟಾಗಿ ಸ್ಟಿಚ್ ಮಾಡಿಸ್ಕೊಂಡು ಬಂದು. ಹಾಗಾಗಿ ಸ್ವಲ್ಪ ದಿನ ಆ್ಯಂಟಿಬಯೋಟಿಕ್ಸ್ ತೊಗೋಬೇಕಿತ್ತು. ಹಾಗಾಗಿ ನಾನು ಮನೆಯಲ್ಲೇ ಆ್ಯಂಟಿಬಯೋಟಿಕ್ಸ್ನ ಕೊಡ್ತಾಯಿದ್ದೆ. ನಾವು ಏನೇ ಕೆಲಸ ಮಾಡಬೇಕಾದ್ರೂ ನಾವು ಫಸ್ಟು ನಮ್ಮ ಸೇಫ್ಟಿನ ನೋಡ್ಕೊಬೇಕು. ನಾವು ಚೆನ್ನಾಗಿದ್ರೇ ನಾವು ಕೆಲಸ ಮಾಡೋಕ್ಕಾಗೋದು. ಹಾಗಾಗಿ ಎಲ್ಲರೂ ಕೆಲಸ ಮಾಡ್ಬೇಕಾದ್ರೆ ತುಂಬ ಹುಷಾರಾಗಿ ಕೇರ್ಫುಲ್ಲಾಗಿ ಕೆಲಸ ಮಾಡಿ. ಸ್ವಲ್ಪ ಯಾಮಾರಿದ್ರೂ ತುಂಬಾ ಕಷ್ಟ ಆಗುತ್ತೆ. ಬೆಳಿಗ್ಗೆ ಟಿಫನಿಗೆ ಚಿತ್ರಾನ್ನ ರೆಡಿಯಾಗಿತ್ತು. ಹಾಗಾಗಿ ನಾನು ಜಾನು ಟಿಫನ್ ತಿನ್ನೋಣ ಅಂದ್ಬಿಟ್ಟು ಪ್ಲೇಟ್ಗೆ ರೆಡಿ ಇಟ್ಕೊಂಡೆ. ಹಾಗೆ ಮಧ್ಯಾಹ್ನಕ್ಕೂ ಸ್ವಲ್ಪ ಏನಾನ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಮಧ್ಯಾಹ್ನಕ್ಕೂ ರೆಡಿ ಮಾಡ್ತಾಯಿದ್ದು. ಏನೇ ಆದರೂ ಈ ಮಕ್ಳಿಗೆ ಊಟ ಮಾಡಿಸೋದೇ ದೊಡ್ಡ ಕೆಲಸ ಇದ್ದಂಗೆ. ಎಷ್ಟು ಕಷ್ಟ ಮಕ್ಳಿಗೆ ಊಟ ಮಾಡಿಸೋದು ದೇವರೇ. ಜಾನುಗೆ ಎಲ್ಲ ಊಟ ಎಲ್ಲ ಆದಮೇಲೆ ನಮ್ಮ ಅತ್ತೆ ಸ್ನಾನ ಮಾಡಿಸಿದ್ರು. ಹಾಗಾಗಿ ನಾನು ರೆಡಿ ಮಾಡ್ತಾಯಿದ್ದೆ. ಅವಳಿಗಂತೂ ಮೇಕಪ್ಪು ಅಂತಂದರೆ ಈ ವಯಸ್ಸಿಗೆ ಅದೇನು ಇಷ್ಟನೋ. ರೆಡಿ ಆದ್ಲಲ್ಲ, ಹಾಗೆ ಒಂದು ಫೋಟೋಸು ವೀಡಿಯೋಸ್ ತೊಗೊಳ್ಳೋಣ ಅಂತ ತೊಗೊತಾ ಇದ್ದೆ. ಅವಳು ಎಷ್ಟು ಕ್ಯೂಟಾಗಿ ಪೋಸ್ ಕೊಡ್ತಾ ಇದ್ದಾಳೆ ನೋಡಿ. ಎಲ್ಲ ಕೆಲಸ ಆಯಿತು, ಮಗುನೂ ಎಲ್ಲ ರೆಡಿ ಆದ್ಲು. ಇವಾಗ ನಾನು ದೇವ್ರ ದೀಪ ಅಂಟಿಸ್ಬೇಕು. ನಮ್ಮನೇಲೆ ನಮ್ಮ ಗಿಡದಲ್ಲಿ ಪ್ರತಿದಿನ ದಾಸವಾಳ ಹೂವು ಬಿಡ್ತಾಯಿತ್ತು. ಸೊ ಹಾಗಾಗಿ ಇವತ್ತು ಸ್ವಲ್ಪ ಕಡಿಮೆ ಬಿಟ್ಟೈತೆ. ದಾಸವಾಳ ಹೂವು ಎಲ್ಲ ಬಿಡಿಸ್ಕೊಂಡು ಮತ್ತು ತಿರ್ಗಾ ನಾವು ಸಪ್ರೇಟಾಗಿ ಆಚೆಗಡೆಯಿಂದನೂ ತೊಗೊಂಬರ್ತೀವಿ ಹೂವನ. ಡೈಲಿನೂ ಅಷ್ಟೇ ಯಾವಾಗಲೂ ದೀಪ ಅಂಟಿಸ್ತಾ ಇರ್ತೀವಿ ಮನೆಯಲ್ಲಿ. ಮಂಗಳವಾರ ಆಗಿತ್ತಲ್ಲ, ವಾರ ಬೇರೆ ಅವತ್ತು, ಹಾಗಾಗಿ ಇವತ್ತು ದೀಪ ಅಂಟಿಸ್ತಾ ಇದ್ದೆ. ಡ್ಯೂಟಿ ಇದ್ದಿದ್ದು ಹನ್ನೆರಡು ಗಂಟೆಗೆ ಡ್ಯೂಟಿ ಸ್ಟಾರ್ಟ್ ಆಗ್ತಾಯಿತ್ತು. ಅಷ್ಟರೊಳಗೆ ಎಲ್ಲ ರೆಡಿ ಮಾಡಿ ದೀಪ ಅಂಟಿಸ್ಬಿಟ್ಟು ಹೋಗೋಣ ಅಂತ. ತುಂಬ ದಿನಗಳ ನಂತರ ಆದಮೇಲೆ ನಾನು ಯೂಟ್ಯೂಬ್ಗೆ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರೋದು. ಸೊ ಹಾಗಾಗಿ ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ.
ಎಲ್ಲ ಕೆಲಸ ಆಯಿತು, ಹಾಗಾಗಿ ನಾನು ರೆಡಿಯಾಗಿ ಡ್ಯೂಟಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಇವಾಗ ನಾನು ಬೇರೆ ಕಡೆ ಜಾಬಿಗೆ ಜಾಯ್ನ್ ಆಗಿದ್ದೀನಿ. ಸೊ ನಮ್ಮ ದೇವನಹಳ್ಳಿ ಪಕ್ಕದೂರೇ ಕನ್ಮಂಗ್ಲ ಗೇಟು, ಅಲ್ಲಿ ಟ್ರಸ್ಟೆಡ್ ಹಾಸ್ಪಿಟ್ಲಿಗೆ ನಾನು ಕೆಲಸಕ್ಕೆ ಜಾಯ್ನ್ ಆಗಿರೋದು. ಸೊ ನಮ್ಮ ಮನೆಯಿಂದ ಒಂದು ಹತ್ತು ನಿಮಿಷ ನಡ್ಕೊಂಡು ಹೋದರೆ ನಾನು ಬಸ್ ಸ್ಟ್ಯಾಂಡಿಗೆ ರೀಚ್ ಆಗ್ತೀನಿ. ಅಲ್ಲಿಂದ ಸಿಟಿ ಬಸ್ಸು ಸಿಗ್ತಾನೆ ಇರ್ತವೆ. ಒಂದು ಹೋದ್ರೂ ಒಂದು ಐದೈದು ನಿಮಿಷಕ್ಕೂ ಸಿಟಿ ಬಸ್ಸು. ಬೆಂಗ್ಳೂರಿಗೆ ಹೋಗಬೇಕು ಅಂತಂದರೆ ಅದೇ ರೂಟಿಂದ ಹೋಗೋದು. ಹಾಗಾಗಿ ನನಗೆ ತುಂಬ ಈಸಿಯಾಗಿ ಬಸ್ ಸಿಗುತ್ತೆ. ಅದರಲ್ಲೂ ಫ್ರೀ ಬೇರೆ ಅಲ್ವಾ, ಹಾಗಾಗಿ ಏನು ತೊಂದರೆ ಇಲ್ಲ ಬಸ್ಸಿಗೆ. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಅನಿಸ್ತಾ ಇತ್ತು, ಆದರೆ ಇವಾಗ ಬಸ್ ಸ್ಟ್ಯಾಂಡ್ಗೆ ಹೋದ ತಕ್ಷಣ ಬಸ್ಸು ಸಿಟಿ ಬಸ್ಗಳು ಸಿಗ್ತಾನೆ ಇರ್ತದೆ. ಬಿ ಎಮ್ ಟಿ ಸಿ ಅದರಲ್ಲೂ ಜಾಸ್ತಿ ಬಸ್ಗಳು ಬರ್ತಾ ಇರ್ತವೆ, ಏನು ಬಸ್ಸಿಗೆ ತೊಂದರೆ ಇರಲ್ಲ. ನನಗೆ ಆ ಕಡೆಯಿಂದ ಡ್ಯೂಟಿ ಮುಗಿಸ್ಕೊಂಡು ಬರ್ಬೇಕಾದ್ರೂ ತುಂಬ ಈಸಿಯಾಗೇ ಬಸ್ ಸಿಗ್ತದೆ. ಇವಾಗ ಬಸ್ಸು ಫ್ರೀ ಇರೋದ್ರಿಂದ ಬಸ್ಸಲ್ಲಿ ಓಡಾಡೋದು. ಆಮೇಲೆ ಅಲ್ಲೇ ಸ್ವಲ್ಪ ಅಡ್ಜಸ್ಟ್ ಆಯಿತು ಅಂದಮೇಲೆ ಆಮೇಲೆ ಸ್ಕೂಟಿ ತೊಗೊಂಡು ನಮ್ಮ ಮನೆಯಿಂದ ಒಂದು ಐದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ, ಆರಾಮಾಗಿ ಓಡಾಡ್ಕೊಂಡಿರ್ಬೋದು. ಬಸ್ ಹತ್ತಿದ್ರೆ ಒಂದು ಹತ್ತು ನಿಮಿಷ ಹಾಸ್ಪಿಟ್ಲಿಗೆ ರೀಚ್ ಆಗಿಬಿಡ್ತೀನಿ. ಸೊ ಇವಾಗ ನಾನು ಹಾಸ್ಪಿಟ್ಲ್ ಹತ್ರ ಬಂದೆ. ಹಾಸ್ಪಿಟ್ಲಲ್ಲಿ ಬಂದಮೇಲೆ ವೀಡಿಯೋ ಮಾಡೋಕ್ಕಷ್ಟು ಟೈಮ್ ಸಿಗಲ್ಲ, ಆವಾಗವಾಗ ಪೇಷಂಟ್ಗಳಿರ್ತಾರೆ. ಹಾಗಾಗಿ ವೀಡಿಯೋ ನಾನು ಹಾಸ್ಪಿಟ್ಲಿಗೆ ಬಂದಮೇಲೆ ಏನು ಅಷ್ಟು ಮಾಡಲಿಲ್ಲ. ಇವಾಗ ನೀವೇನು ನೋಡ್ತಾ ಇದ್ದೀರಾ, ಇದು ಇದು ಹೈವೇ. ಹೈವೇ ಪಕ್ಕದಲ್ಲೇ ನಮ್ಮ ಹಾಸ್ಪಿಟಲ್ ಇರೋದು. ಇದೇ ನಮ್ಮ ಹಾಸ್ಪಿಟಲ್ ಇರೋ ಜಾಗ. ಸೊ ಅದಾದಮೇಲೆ ಈವ್ನಿಂಗ್ ಟೀ ಕುಡಿಬೇಕು ಅಂತ ಅನಿಸ್ತು, ಹಾಗಾಗಿ ಇಲ್ಲಿ ಟೀ ಅಂಗಡಿ ಬೇರೆ ಹತ್ರದಲ್ಲೇ ಇರುತ್ತೆ ಯಾವಾಗ್ಲೂ. ಹಾಗೆ ಸ್ವಲ್ಪ ಟೀ ಕುಡ್ಕೊಂಡು ಫ್ರೆಂಡು ನಾನು ಸ್ವಲ್ಪ ಓಡಾಡ್ಕೊಂಬಂದು. ಪೇಷಂಟ್ನ ನೋಡಿ ಇಲ್ಲ ಕೆಲಸ ಮಾಡಿ ನಮಗೆ ಏನೂ ತಲೆನೋವು ಬರಲ್ಲ. ಆದರೆ ಪೇಷಂಟ್ಗಳು ಕಷ್ಟದಲ್ಲಿರ್ತಾರೆ, ಹಾಸ್ಪಿಟ್ಲಲ್ಲಿರ್ತಾರೆ. ಆವಾಗ ರಿಲೇಟಿವ್ಸ್ಗೋ ಫ್ರೆಂಡ್ಗೋ ಯಾರಿಗೋ ಫೋನ್ ಮಾಡ್ತಾರೆ, ಯಾರೂ ಆ ಟೈಮಲ್ಲಿ ಆಗಲ್ಲ ಅವ್ರು. ಅದನ್ನೆಲ್ಲ ನೋಡಿ ತುಂಬಾ ತಲೆನೋವು ಆವಾಗಲೇ ಸ್ಟಾರ್ಟ್ ಆಗೋದು. ಆದರೆ ನಾನು ಹೇಳೋದಿಷ್ಟೇ, ಜನಗಳು ಇವಾಗ ನಿಮಗೆ ಪರಿಸ್ಥಿತಿ ಚೆನ್ನಾಗೈತೆ ಅಂದ್ಬಿಟ್ಟು ಸಿಕ್ಕ ಸಿಕ್ತವ್ರ ಬಗ್ಗೆ ಎಲ್ಲ ಹೆಂಗೆಂಗೋ ಮಾತಾಡೋದಲ್ಲ. ಸೊ ಸಮಯ ಕೆಟ್ಟರೆ ನಿಮಗೂ ಆಗ್ಬೋದು, ನನಗೂ ಆಗ್ಬೋದು, ಹೇಳೋಕ್ಕಾಗಲ್ಲ. ಆದಷ್ಟು ಎಲ್ಲರೂ ನಿಮ್ಮದು ನೀವು ಮಾತ್ರ ನೋಡ್ಕೊಳ್ಳಿ, ಇನ್ನೊಬ್ರದ್ದು ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕ್ಕೆ ಹೋಗಬೇಡಿ. ಹಾಸ್ಪಿಟ್ಲು ಡ್ಯೂಟಿ ಮುಗೀತು. ಇವತ್ತು ನನಗೆ ಟ್ವೆಲ್ ಟು ಏಯ್ಟ್ ಶಿಫ್ಟ್ ಇತ್ತು, ಹಾಗಾಗಿ ಏಯ್ಟ್ ಓ ಕ್ಲಾಕ್ ಆಯಿತು.
ನಾನು ಸ್ಕೈ ವಾಕಿಂದ ಈ ಕಡೆ ಬಂದೆ. ರೀಚಾಗಿ ಮನೆಗೂ ಸಹ ಬೇಗನೆ ಬಂದೆ, ಬಸ್ ಸಿಕ್ತು. ಮನೆಗೆ ಹೋಗ್ತಿದ್ದಂಗೆ ಊಟ ರೆಡಿ ಇತ್ತು. ಜಾನು ನಾನು ಮುದ್ದೆ ತಿಂದೆ. ಅದಾದಮೇಲೆ ಜಾನು ಹಿಂಗೆ ಆಟ ಆಡ್ತಿದ್ಲು. ಹಾಗೆ ಅವಳದೊಂದೆರಡು ವೀಡಿಯೋ ಫೋಟೋಸ್ ಎಲ್ಲ ತಗೊಂಡೆ. ಈವ್ನಿಂಗ್ ಅಣ್ಣಗೆ ಇಂಜೆಕ್ಷನ್ ಹಾಕಬೇಕಿತ್ತು. ಅವ್ರ ಮನೆಯವರು ಬಂದಿದ್ದರು. ಹಾಗೆ ನಮ್ಮ ಮನೇಲಿ ಬ್ಲ್ಯಾಕಿ ಬ್ರೌನಿ ಎರಡೂ ಇತ್ತು. ತುಂಬಾ ತೀಟೆ ಎಲ್ಲ ಮಾಡ್ತಿತ್ತು. ಹಾಗಾಗಿ ಬ್ಲ್ಯಾಕಿನ ಅವ್ರಿಗೆ ಕೊಟ್ಟು ಬ್ರೌನಿನ ಮಾತ್ರ ಮಡಿಕೊಳ್ಳೋಣ ಅಂತ ಅಂದ್ಕೊಂಡು ಬ್ಲ್ಯಾಕಿನ ಅವ್ರು ಎತ್ಕೊಂಡು ಹೋದರು. ಇವಾಗ ಬ್ರೌನಿ ಮಾತ್ರ ಒಬ್ಬನೇ ಇರೋದು ನಮ್ಮ ಮನೇಲಿ. ಅದಾದಮೇಲೆ ನಮ್ಮದೆಲ್ಲ ಊಟ ಎಲ್ಲ ಆಗಿತ್ತು. ನವೀನವರು ಲಾಸ್ಟಲ್ಲಿ ಮೊಟ್ಟೆ ತೊಗೊಬಂದರು. ಇನ್ನೇನು ಮಾಡೋಕ್ಕಾಗುತ್ತೆ, ಮೊಟ್ಟೆ ಬೇಯಿಸ್ಬಿಟ್ಟು ಮೊಟ್ಟೆ ತಿಂದು. ನನಗೆ ಯಾವಾಗ್ಲೂ ಈ ರೀತಿ ಮಾಡ್ಕೊಂಡು ತಿಂದ್ರೇ ಇಷ್ಟ. ನೀವೆಲ್ಲ ಮೊಟ್ಟೆನ ಯಾವ ಟೈಪಲ್ಲಿ ತಿನ್ನೋಕ್ಕೆ ಇಷ್ಟಪಡ್ತೀರಾ ನನಗೆ ತಿಳಿಸಿ. ಇವತ್ತು ಎಲ್ಲ ಆಯಿತು. ಡೈಲಿ ನಮ್ಮ ಮನೇಲಿ ಹಾಲು ಈವ್ನಿಂಗ್ ಟೈಮಲ್ಲೂ ತರಿಸ್ತೀವಿ, ಯಾಕಂದರೆ ಮಕ್ಕಳಿರ್ತಾರಲ್ಲ, ಹಾಗಾಗಿ. ಅವರೂ ಹಂಗೆ ಅಡುಗೆ ಮನೆಗೆ ಬಂದರು. ಸೊ ಹಾಗೆ ಅವ್ರ ಜೊತೆನೂ ಒಂದೆರಡು ಫೋಟೋಸು ವೀಡಿಯೋಸ್ ತಕ್ಕೊತಾ ಇದ್ದೆ. ನಮ್ಮನೇಲಿ ಈ ಥರ ವೀಕ್ಲಿಗೆ ಒಂದ್ಸಲಿ ನಾವು ದೋಸೆ ಹಸಿಟ್ಟನ್ನ ಮಾಡ್ಕೊತಾನೆ ಇರ್ತೀವಿ. ಸ್ವಲ್ಪ ಜಾಸ್ತಿ ಮಾಡ್ಕೊತೀವಿ, ಯಾಕಂತಂದರೆ ನಮ್ಮನೇಲೂ ಜಾಸ್ತಿ ಜನ ಇದ್ದೀವಲ್ಲ, ಹಾಗಾಗಿ. ಮತ್ತು ಮಕ್ಳಿಗೂ ಟಿಫನ್ ಬಾಕ್ಸಿಗೆಲ್ಲ ಬೇಕಾಗುತ್ತೆ. ಮಕ್ಕಳು ಯಾವಾಗ್ಲೂ ಅನ್ನ ಸಾರು ತಿನ್ನಲ್ಲ, ಹಾಗಾಗಿ ಅವ್ರಿಗೆ ಅವಾಗವಾಗ ದೋಸೆ ಕೇಳ್ತಾನೆ ಇರ್ತಾರೆ. ಅದರಲ್ಲೂ ನನ್ನ ಮಗಳಿಗೆ ವಾರ ಪೂರ್ತಿ ದೋಸೆನೇ ಕೊಟ್ಟರೆ ಅವಳಿಗೇನು ಬೇಜಾರೇ ಆಗಲ್ಲ, ಇನ್ನೂ ದೋಸೆನೇ ಕೇಳ್ತಾಳೆ ಅವಳಿಗೆ. ಯಾಕಂದರೆ ಜಾಸ್ತಿ ದೋಸೆ ಅಂತಂದರೆ ತುಂಬ ಇಷ್ಟ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೇ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thanks for watching video. Bye.